ಇವತ್ತು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಅಧಿಕಾರಕ್ಕೆ ತರಬೇಕು ಅಂತೇಳಿ ರಾಜ್ಯದ ಜನರು ತೀರ್ಮಾನ ಮಾಡಿರುವಂಥ ಸಂದರ್ಭದಲ್ಲಿ ನಮ್ಮದೇ ಪಕ್ಷದಲ್ಲಿರ್ತಕ್ಕಂಥ ಪ್ರಮುಖರು, ಅವರು ಹಿರಿಯರಿದ್ದಾರೆ, ಅನುಭವಿಗಳಿದ್ದಾರೆ, ಕೇಂದ್ರದಲ್ಲಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಾವು ಬಹಳ ಗೌರವವನ್ನು ಕೊಡ್ತಕ್ಕಂಥದ್ದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸಂಸ್ಕಾರ. ಯಾವುದೋ ಒಂದು ಕಾರಣಕ್ಕೆ ನಿಮ್ಮ ವೈಯಕ್ತಿಕ ಪ್ರತಿಷ್ಠೆಗೋಸ್ಕರ ಅದು ಆಗ್ಲಿಲ್ವೋ ಆಗಿದೆಯೋ ನಮಗ್ ಗೊತ್ತಿಲ್ಲ, ಅದು ಎಲ್ಲಿ ಮಾತಾಡಬೇಕು? ಪಕ್ಷದ ವೇದಿಕೆಗಳಿದೆ, ಮತ್ತೆ ನಾಲ್ಕು ಗೋಡೆ ಮಧ್ಯೆಯಲ್ಲಿ ಮಾತಾಡಿ ತೀರ್ಮಾನ ಮಾಡ್ಕೊಳ್ಳೋದು ಬಿಟ್ಟು ಈ ರೀತಿ ಸಾರ್ವಜನಿಕವಾಗಿ ಯಡಿಯೂರಪ್ಪ ಅವ್ರನ್ನ ಮತ್ತೆ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷರನ್ನ ನೀವು ನಿರಂತರವಾಗಿ ದಿನನಿತ್ಯ ಬೈಯೋದೇ ನಿಮ್ಮ ಹವ್ಯಾಸ ಆದ್ರೆ, ಮತ್ತೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಕ್ಷೇತ್ರದಲ್ಲಿ ಗೆದ್ದಂಥವ್ರು ಸೋತಂಥವ್ರು ಮತ್ತೆ ಅಧಿಕಾರಕ್ಕೆ ಬರಬೇಕು ಅನ್ನೋದು ಒಂದು ಕಡೆ ಆದ್ರೆ, ಮುಂದೆ ಬರ್ತಕ್ಕಂಥ ಚುನಾವಣೆಗಳು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಚುನಾವಣೆಗಳು ಇದೆ. ಅದರಲ್ಲಿ ಯಾರು ಸ್ಪರ್ಧೆ ಮಾಡೋದು, ಯಾರನ್ನ ಶಾಸಕರಾಗಿ ಮಾಡಬೇಕು, ಯಾರನ್ನ ಸಂಸದರಾಗಿ ಮಾಡಬೇಕು, ಆ ಸಂದರ್ಭದಲ್ಲಿ ಅವಿರತವಾಗಿ ಹೋರಾಟ ಮಾಡಿ ನಮ್ಮನ್ನು ಅಧಿಕಾರಕ್ಕೆ ತಂದಂತ ಆ ಕಾರ್ಯಕರ್ತರನ್ನ ನಾವು ಗೆಲ್ಲಿಸುವಂತ ದಿನಗಳು ನಮ್ಮ ಮುಂದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅವರನ್ನ ಗೆಲ್ಲಿಸಿ ನಾವು ನೋಡೋದು ಬಿಟ್ಟು, ಅಧಿಕಾರಕ್ಕೆ ತರೋದನ್ನು ಬಿಟ್ಟು ಅಧಿಕಾರವನ್ನ ಬರಲೇಬಾರ್ದು ಅನ್ನುವಂಥ ವಿಷಯವನ್ನು ಇಟ್ಕೊಂಡು ಮಾಡ್ತಾ ಇದ್ದೀರ ಅನ್ನೋದು ನಮಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಯಾಕೆ ನೀವು ಶೋಷಿತರ ಬಗ್ಗೆ ಮಾತಾಡ್ತಾ ಇಲ್ಲ? SCPTS ಸುಮಾರು 25,000 ಕೋಟಿ ಹಣ ಇವರು 5 ಗ್ಯಾರಂಟಿಗಳು ಕೊಟ್ಟಿದ್ದಕ್ಕೆ ಬಳಕೆ ಮಾಡ್ಕೊಂಡ್ರಲ್ಲ, ಇವತ್ತು ಏನಾದ್ರೂ ದಿನನಿತ್ಯ ಇದರ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು? ಸುಮಾರು ರಾಜ್ಯದಲ್ಲಿ 14 ಲಕ್ಷ ಹೆಚ್ಚು BPL ಕಾರ್ಡ್ಗಳನ್ನ ರದ್ದು ಮಾಡಿದ್ರಲ್ಲ ಕಾಂಗ್ರೆಸ್ ಸರ್ಕಾರ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ? ವಕ್ಫ್ ಬೋರ್ಡ್ ಅನ್ನುವಂತ ವಿಚಾರದಲ್ಲಿ ನೀವು ಮಾತಾಡ್ತಾ ಹೋದ್ರೆ ಅದಕ್ಕೆ ಒಂದು ತಂಡ ಮಾಡಿದಾರಲ್ಲ, ಆ ತಂಡದೊಳಗಡೆ ನೀವೇ ಮಾತಾಡಿ ಹೋಗಿ ರಾಜ್ಯ ಜನರಿಗೆ ತಿಳಿಸಿ, ದಲಿತರ ಭೂಮಿ, ಹಿಂದುಳಿದವರ ಭೂಮಿ, ಎಲ್ಲರ ಭೂಮಿಗಳನ್ನ ವಕ್ಫ್ ಬೋರ್ಡ್ ಕಬಳಿಸ್ತಾ ಇದೆ, ಇದು ಕುಮ್ಮಕ್ಕು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳು ಅಂತೇಳಿ ಮಾತಾಡಿ, ಇದಕ್ಕೆ ನೀವು ಗೌರವ ಬರ್ತದೆ. ಪರಿಶಿಷ್ಟ ಜಾತಿಯ ಬಗ್ಗೆ ಮಾತಾಡೋದಿಲ್ಲ, ಹಿಂದುಳಿದವರ ಬಗ್ಗೆ ಮಾತಾಡೋದಿಲ್ಲ, ಬೇರೆ ಈಗ ಏನು ಅದು ನೆಪ ಮಾತ್ರಕ್ಕೆ ಕಾಂಗ್ರೆಸ್ ಒಂದೆರಡು ಮಾತುಗಳನ್ನ ಮಾತಾಡೋದು, ಇನ್ನು ಉಳಿದ ಎಲ್ಲ ವಿಷಯಗಳನ್ನು ಯಡಿಯೂರಪ್ಪನವರು ವಿಜಯೇಂದ್ರ, ಯಡಿಯೂರಪ್ಪನವರು ವಿಜಯರು, ಇದು ಶೋಭೆ ತರ್ತಕ್ಕಂಥದ್ದೇನು? ನಿಮ್ಮ ಅನುಭವ ಎಷ್ಟಿದೆ, ನಿಮ್ಮ ಹಿರಿತನ ಎಷ್ಟಿದೆ, ಅದೆಲ್ಲವೂ ಕೂಡ ರಾಜ್ಯ ಜನರಿಗೆ ನೀವು ಬೆಳಕು ಚೆಲ್ಲಬೇಕಲ್ಲ. ನೀವು ಬಿಜಾಪುರಲ್ಲಿ ಒಬ್ಬರು ಶಾಸಕರಾಗಿ ಬಂದ್ಬಿಟ್ರೆ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬಂದ್ಬಿಡ್ತದೇನೋ? 224 ಕ್ಷೇತ್ರದಲ್ಲಿ ಯಾವ್ಯಾವ ವರ್ಗಗಳು ನಿಲ್ಲಬೇಕು, ಎಲ್ಲಿ ನಮಗೆ ಸಂವಿಧಾನಬದ್ಧವಾದಂತಹ ಅಡಿಯಲ್ಲಿ ಯಾರ್ಯಾರಿಗೆ ಮೀಸಲಾತಿ ಅಡಿಯಲ್ಲಿ ಸಿಗ್ಬೇಕು, ಅವರೆಲ್ಲ ಗೆದ್ದು ಬಂದ್ರೆ ತಾನೇ ರಾಜ್ಯ ಸರ್ಕಾರ ಮತ್ತೆ ಬಿಜೆಪಿ ಬರೋದು, ಅಧಿಕಾರಕ್ಕೆ ಬರೋದು. ನೀವು ಕೇವಲ ದಿನನಿತ್ಯ ಇದೇ ರೀತಿ ಮಾಧ್ಯಮಗಳು ನಿಮ್ಮನ್ನ ಮಾತಾಡಿಸ್ತಾರೆ, ನಿಮಗೆ ಗೌರವ ಕೊಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಕೇವಲ ಯಡಿಯೂರಪ್ಪನವ್ರನ್ನ ಮತ್ತೆ ವಿಜಯೇಂದ್ರ ಅವ್ರನ್ನ ಬೈಕೊಂಡೇ ಆದ್ರೆ ಸಾರ್ವಜನಿಕರ ಮಧ್ಯದಲ್ಲಿ ಏನ್ ಚರ್ಚೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನೀವು ಗಮನ ಹರಿಸಿದ್ದೀರಾ?
ರಾಜ್ಯದ ಉದ್ದಗಲಕ್ಕೂ ಜನ ಮಾತಾಡ್ತಾ ಇದ್ದಾರೆ. ಮೊದಲು ನಿಮ್ಮಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನು ಸರಿ ಮಾಡ್ಕೊಳ್ಳಿ ಅಂತ ನಮ್ಮೆಲ್ಲರೂ ನಮ್ಮ ಕ್ಷೇತ್ರದಲ್ಲಿ ಕೇಳ್ತಾ ಇದ್ದಾರೆ ಸ್ವಾಮಿ. ನಾನು ಯಾಕೆ ಮೈಸೂರಿಗೆ ಬಂದಿದ್ದೀನಿ? ನೀವು ಕೇಳ್ಬೋದು ಆಮೇಲೆ ಪ್ರಶ್ನೆ, ಸರ್ ನೀವು KGF ಕ್ಷೇತ್ರದಲ್ಲಿ ಗೆದ್ದಿರಿ, ಇಲ್ಲಿ ಯಾಕೆ ನೀವು ಮಾತಾಡ್ತೀರಿ ಅಂತೇಳಿ. ಶೋಷಿತ ಸಮುದಾಯಗಳಿರ್ಬೋದು, ಹಿಂದುಳಿದವ್ರ ವರ್ಗದವ್ರು ಇರ್ಬೋದು, ಮತ್ತೆ ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರು ರಾಜ್ಯದ ಉದ್ದಗಲಕ್ಕೂ ಇದ್ದಾರೆ. ನಾನು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇಲ್ಲದೇ ಇದ್ರು ಕೂಡ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತನಾಗಿ, ಸಮುದಾಯದ ಒಬ್ಬ ಪ್ರತಿನಿಧಿಯಾಗಿ ರಾಜ್ಯದ ಉದ್ದಗಲಕ್ಕೂ ಹೋಗಿ ನಿಮ್ಮೆಲ್ಲರ ಮೂಲಕ ನಮ್ಮ ನೋವುಗಳನ್ನ ನಿಮ್ಮಂತರ ಮೂಲಕ ಹೇಳ್ಕೊಳ್ಳಿಕ್ಕೆ ನಾನು ಒಬ್ಬ ಇಲ್ಲಿ ಭಾಗವಹಿಸಿದ್ದೇನೆ. ನೀವು ಇಲ್ಲಿಗೆ ನಿಲ್ಲಿಸಿ ಅವರಿಬ್ಬರನ್ನ ಬಯಕ್ ಹೋಗಬೇಡಿ. ನಿಮ್ದು ಏನೇ ಸಮಸ್ಯೆ ಇದ್ರೂ ಅವ್ರ ಹತ್ರ ಹೋಗಿ ಚರ್ಚೆ ಮಾಡ್ಕೊಂಡು ತೀರ್ಮಾನ ಮಾಡ್ಕೊಳ್ಳಿ. ಕೇಂದ್ರದ ನಾಯಕರಿದ್ದಾರೆ, ಬಗೆಹರಿಸ್ಕೊಳ್ಳಿ. ನೀವು ಯಾವ ಹಂತಕ್ಕಾದ್ರೂ ಹೋಗಿ ಯಾವ ಹುದ್ದೆಯನ್ನ ತಗೊಳ್ರಿ. ಯಾಕೆ ನಮ್ಮ ಪಕ್ಷದವ್ರನ್ನ ನೀವು ಬೈತೀರಿ? ಅದ್ರ ಹೊಡೆತ ಯಾರು ಬೀಳುತ್ತೆ? ನಾನೊಬ್ಬ ಮೀಸಲು ಕ್ಷೇತ್ರದಲ್ಲಿ ನಿಲ್ಲಂತವನಿಗೆ ಬರುವ ಚುನಾವಣೆ ನನಗದು ಹೊಡೆತ ಬೀಳುತ್ತೆ. ನೀವು ಬರ್ತೀರಾ ನನ್ನ ಕೆಲ್ಸಕ್ಕಲ್ಲಿ? KGF ಅಲ್ಲಿ ನನ್ನ ಕೆಲ್ಸಕ್ಕೆ ಬರ್ತಾರಾ? ಬರ್ತೀರಾ ನೀವು? ನಿಮ್ ಮಾತು ಕೇಳಿ ನನ್ನ ಕ್ಷೇತ್ರದಲ್ಲಿ ಓಟ್ ಹಾಕ್ತಾರಾ? ನಮ್ ಜನ ಏನ್ ಕೇಳ್ತಾ ಇದ್ದಾರೆ ಗೊತ್ತಾ? ಮೀಸಲು ಕ್ಷೇತ್ರದಲ್ಲಿ ಅವ್ರು ಅಲ್ಲಲ್ಲಿ ಮಾತಾಡ್ಕೊಂಡು ಅವ್ರು ಬೆಳೆ ಬೇಯಿಸ್ಕೊಂತ ಇದ್ರೆ ಮತ್ತೆ ಇಲ್ಲಿ ಮತ್ತೆ ನಾವು ಸೋಲಂತ ಪರಿಸ್ಥಿತಿಗೆ ನಾವು ಯಾಕೆ ಹೋಗ್ಬೇಕು? ನೀವು ಕೇಳಿ, ಪಕ್ಷದಲ್ಲಿ ಹಿರಿಯರ ಹತ್ರ ಹೋಗಿ ಕೇಳಿ, ನಿಮ್ಮ ಸಭಾಡಿ ನಿಮ್ ಜೊತೆಯಲ್ಲಿ ಗೆದ್ದಂತ ಶಾಸಕರನ್ನ, ಮಾಜಿ ಶಾಸಕರ ಹತ್ರ ಹೋಗಿ ನ್ಯಾಯ ಕೇಳಿ, ಸರಿ ಮಾಡ್ಕೊಳ್ಳಿ ಅಂತ ಕೇಳ್ತಾರೆ. ಅದಕ್ಕಾಗಿ ಬಂದಿದ್ದೀನಿ ಮೈಸೂರಿಗೆ ನಾನು. ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ, ಕೇವಲ ಪತ್ರಿಕಾಗೋಷ್ಠಿ ಮೂಲಕ ಅಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಿ ಎಲ್ಲ ವರ್ಗದ ಜನರನ್ನ ಒಟ್ಟುಗೂಡಿಸಿ, ಅದು ಸಮಾವೇಶ ರೂಪ ಇರ್ಬೋದು, ಸಾರ್ವಜನಿಕ ಸಭೆ ಇರ್ಬೋದು, ಆ ಎಲ್ಲದರ ಮುಖಾಂತರ ಕಾಂಗ್ರೆಸ್ಸಿನ ದುರಾಡಳಿತವನ್ನ, ಕಾಂಗ್ರೆಸ್ ಯಾವ ಭರವಸೆಗಳನ್ನು ಕೊಟ್ಟು ಈಡೇರಿಸದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಹಣವನ್ನು 5 ಗ್ಯಾರಂಟಿಗೆ ಬಳಸಿ ನಮ್ಮ ಹಕ್ಕನ್ನ ಕಸಿದುಕೊಂಡಿರ್ತಕ್ಕಂಥದ್ದೆಲ್ಲ ವಿಷಯಗಳನ್ನ ತಿಳಿಸಿ ನಾವು ಸಂಘಟಿತರಾಗ್ತೇವೆ, ಜಾಗೃತರಾಗ್ತೇವೆ, ಕಾರ್ಯಕರ್ತರನ್ನ ಒಗ್ಗೂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇವೆ. ಅದಕ್ಕಾಗಿ ಮಾಧ್ಯಮದ ಮುಂದಕ್ಕೆ ನಾನು ಈ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸಿದೆ. ನೀವು.